ಮಂಟೇಸ್ವಾಮಿ ಸನ್ನಿಧಿಲಿ ಅವರೇ ನಮ್ಮ ಮಗನ ಕೊಟ್ಟಿರೋದು. ದೊಡ್ಡ ಮಗ ತೀರೋದ್ರು ಆಕ್ಸಿಡೆಂಟ್ ಆಗಿ 20 ವರ್ಷದವನು. ಕಿತ್ತುಕೊಂಡ್ರದನ್ನೆಲ್ಲ ಕೊಟ್ಟು ತಿರುಗಿ ವಾಪಸಿ ಕೊಟ್ಟರ ಮಂಡಲಿಗೆ. ನಮ್ಮ ಮನೇಲಿ ಕತ್ಲಾಗಿತ್ತು, ಬೆಳಕು ಕೊಟ್ಟರು. ತಿನ್ನು ಕೊಟ್ಟರ, ಸಂತೋಷನೂ ಕೊಟ್ಟರ, ನೆಮ್ಮದಿನೂ ಕೊಟ್ಟರ.
ಮಂಟೇದ ಲಿಂಗು ಬನ್ಯೋ, ಮಂಟೇದ ಒಡೆಯ ಬನ್ಯೋ.
ಭಗವಂತ ಪ್ರಕಾರ ಜಾಗದಲ್ಲಿ ಭಗವಂತ ಬಂದು ಕೂತಿದ್ದಾನೆ. ಎಲ್ಲಾರ್ಗು ಭಕ್ತರ ಕಷ್ಟ ತೆಗಿಲಿ. ನಿನ್ನಿಂದ 2-3 ಜನಕ್ಕೆ ಪವಾಡಗಳು ನಡೆದವೆ. ಅವ್ರು ತಪ್ಪು ಮಾಡೋರ್ಗು ನಡೆದೆ, ಒಳ್ಳೆತನ ನಡೆದ್ ಕಳಿಸಿದೀವಿ.
ಪದವ ನಾಡೋ ನಾಲ್ಗೆ ಮ್ಯಾಲೆ ಬಂದೊದಗೋ ಧರ್ಮ ಗುರುವೇ.
ಇದು ಬಂದಲ್ಲೇ ಕೆಲಸ ಪಾಸ್ ಮಾಡ್ಕೊಡ್ತಾರೆ. ಆ ಎಲ್ಲಮ್ಮ ತಾಯಿ ಇಲ್ಲಿ ಬೇವಿನ ಸೊಪ್ಪು ಮಂತ್ರ ತಡ ಹೊಡೆದು
ತಾಳಿ ಕಾಯೋ ಮುತ್ತೈದೆ ಎಲ್ಲಮ್ಮ ಎಲ್ಲಮ್ಮ.
ಯಾರಿಗೂ ಬರ್ತಾರೆ 5 ವಾರದಲ್ಲಿ ಬೇಡ್ಕೊಂಡು ಬೇಡ್ಕೊಂಡು ಹೋಯ್ತಾರೆ. ಅವ್ರಿಗೆ ಖಂಡಿತ 2 ತಿಂಗಳು ತಪ್ಪರೆ 3 ತಿಂಗಳು ಲಗ್ನ ಆಗೋದು. ವಿಶ್ವಾಸ ಪೂಜೆ ನಡೀತಾನೆ ಇರ್ತಾವೆ. ಪ್ರತಿಯೊಂದು ವಾರ ವಿಶ್ವಾಸ ಪೂಜೆಗಳು ಪ್ರತಿಯೊಂದು ವಾರ ನಡೀತಾ ಇರ್ತವೆ. ಇಲ್ಲಿ ಯಾವ್ದೇ ಬರಲಿ, ಗಾಳಿ ಬರಲಿ, ಪೀಡ ಬರಲಿ, ಪಿಚಾತಿ ಬರಲಿ, ಏನೇ ಬರಲಿ ಸ್ವಾಮಿ ತಪ್ಪ ಇವತ್ತು ಬಂದ ಗಾಳಿ ನಾಳೆಗಿರಲ್ಲ. ಆ ರೀತಿ ಮೈಲಿ ಬಿಡಿಸಿ ಬಿಡುಗಡೆ ಮಾಡ್ತೀವಿ. ಈಗ ಪೀಡ ಪಿಚಾತಿ ಆಗಲಿ ಇನ್ನೊಂದು ಹುಷಾರಲ್ಲಿ ತುಂಬ ಆದವ್ರನ್ನ ಆಲ್ಟ್ಗೂ ಹಾಕತ್ತೀವಿ, ಉಳಿಸ್ಕೊತೀವಿ. ಅವ್ರ ಗುಣ ಮುಖಾಂತರ ಅದನ್ನ ಕೈಸ್ಕೊತೀವಿ.
ಮಂಟೇದ ಲಿಂಗು ಬನ್ಯೋ, ಮಂಟೇದ ಒಡೆಯ ಬನ್ಯೋ.
ಮಂಟೇಸ್ವಾಮಿ ಸನ್ನಿಧಿಲಿ ಅವರೇ ನಮ್ಮ ಮಗನ ಕೊಟ್ಟಿರೋದು. ದೊಡ್ಡ ಮಗ ತೀರೋದ್ರು ಆಕ್ಸಿಡೆಂಟ್ ಆಗಿ 20 ವರ್ಷದವನು. ಕಾಲ್ಸ ಕುಣಿಸಿದ್ರು ಮಂಟೇಸ್ವಾಮಿ ಕಾಲ್ಸನ 48 ಗಂಟೆ ಪೂಜೆ ಮಾಡಿದ್ರು. ಎಷ್ಟು ಕ್ರಮನೆಲ್ಲ ಕೊಟ್ಟರು. ಮಾಂಸ ತಿನ್ನಬಾರ್ದು, ಚಪ್ಪಲ್ ಹಾಕ್ಬಾರ್ದು ಅಂತೆಲ್ಲ ಹೇಳಿದ್ರು. ಅದನ್ನೆಲ್ಲವೇ ಮಾಡ್ಕೊಬಂದು ನಾವು. ಸ್ವಾಮಿ ಬೇಡ್ದು ಕೊಟ್ಟರು. ಇವ್ರು ಬಂದು ಪೂಜೆ ಇಟ್ಟಾಗ ಆದ್ರೆ ಆಗ್ಬೋದು, ಆಗದ್ರೆ ಇಲ್ಲ, ದೇವ್ರು ಕೊಡಬೇಕು ಅಂತ ಹೇಳಿದ್ರು. ನಮ್ಮ ಮನೇಲಿ ಕತ್ಲಾಗಿತ್ತು, ಬೆಳಕು ಕೊಟ್ಟರು. ಕಿತ್ತುಕೊಂಡ್ರದನ್ನೆಲ್ಲ ಕೊಟ್ಟರು, ತಿರುಗಿ ವಾಪಸಿ ಕೊಟ್ಟರ ಮಂಡಲಿಗೆ. ತುಂಬ ಖುಷಿ ಆಯ್ತ. ನಮ್ಮಂಗೆ ಜನಗಳಿಗೂ ಒಳ್ಳೇದಾಯ್ತ. ಅಳ್ತಾ ಕೂತಿದ್ವು, ಇರಲೇಬಾರ್ದು ಅನಿಸ್ತಿತ್ತು, ಜೀವ ಹೋಗ್ಬೇಕು ಅನಿಸ್ತಿತ್ತು. ಅವ್ರು ಬಂದು ನಮ್ಗೆ ಜೀವ ಕೊಟ್ಟರು. ಸ್ವಾಮಿ ಅವರ ಎಲ್ಲ ದೇವ್ರು ಅವರ, ನೀವು ಧೈರ್ಯ ಕಳ್ಕೊಬೇಡಿ ಅಂತ ಹೇಳಿದ್ರು. ನಂಬಿಕೆ ಬಂತು, ನಮಗೂ ನಂಬಿಕೆ ಉಳ್ಕತು. ಸ್ವಾಮಿ ಹೇಳಿದ್ರು, ಆ ಹುಡುಗಿ ಇಷ್ಟಪಟ್ಬಿಟ್ರೆ ನೀನು ಉಳಿಯಲ್ಲ, ಇಲ್ಲಾಂದ್ರೆ ಆಕ್ಸಿಡೆಂಟಲ್ಲಿ ಹೋಯ್ತಿದೆ, ಇಲ್ಲಾಂದ್ರೆ ನೀರಲ್ಲಿ ಬಿದ್ಕತ್ತಿದೆ, ಇಲ್ಲಾಂದ್ರೆ ಬೆಂಕಿಲಿ ಸಾಯ್ತಿದೆ ಅಂತ ಹೇಳಿದ್ರು. ಸರ್ಪಲ್ಲಿ ಕೊಡಿತೀವಿ ಅಂತ ಹೇಳಿದ್ರು ಸ್ವಾಮಿ. ಆ ಹುಡುಗಿ ಇಷ್ಟಪಟ್ಟು ಬೇಡಕ್ಕಾದ್ರೆ ಅಂತ ಬೇಡ ಅಂತ ಹೇಳಿದ್ರು. ಆಯಿತು ಗುಡಪ್ಪರ, ನಾವು ಇಷ್ಟ ಆಯಿತು, ನಾನು ಅದು ಇಷ್ಟಪಡಲ್ಲ ಅಂತ ಹೇಳಿದ್ರು. ತಿರ್ಗವೇ ಅದೇ ಆಯಿತು. ಅದು ಸ್ವಾಮಿ ಹೆಂಗೆ ಹೇಳಿದ್ರು ಹಂಗೆ ರಸ್ತೆದಲ್ಲಿ ಹೋಯ್ತು. ಅಪಾಯ ಅದ ನಿಮ್ಗೆ, ಇದರ ಸರ್ಪಲ್ಲಿ ಹೋಯ್ತಿದೆ, ಇದರ ರಸ್ತೆಯಲ್ಲಿ ಹೋಯ್ತಿದೆ, ಇದರ ನೀರಲ್ಲಿ ಹೋಯ್ತಿದೆ ಅಂತ ಹೇಳಿದ್ರು. ಮಾಡಿಲ್ಲ, ಏನೋ ನೆನ್ಕೊಂಡಿದ್ದ ನಮ್ಮ ಮನಸ್ಸಲ್ಲಿ ಅವ್ರನ್ನ, ಗೊತ್ತಿಲ್ಲ ನಮ್ಗೆ. ಅಂದ್ರೆ ಹಿಂಗಾಯ್ತು, ಕಿತ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ರು ನಮ್ಗೊಂದು ಮಾತ. ಅದು ಉಳಿಸಿದ್ರು. ತುಂಬ ಖುಷಿ ಆಯ್ತು. 4 ಜನಕ್ಕೆ ಒಳ್ಳೇದಾಗಲಿ, ನಮ್ಗೆ ಒಳ್ಳೇದಾದಾಗೆ ಅವ್ರಿಗೂ ಜನಗಳಿಗೂ ಒಳ್ಳೇದಾಗಲಿ ಅಂತ. ತಿನ್ನು ಕೊಟ್ಟರ, ಸಂತೋಷನೂ ಕೊಟ್ಟರ, ನೆಮ್ಮದಿನೂ ಕೊಟ್ಟರ.
ನಾವು ಆರ್ಟಿ ನಗರದಲ್ಲಿ ಸ್ಥಾಪನೆ ಇದ್ವು. ಆರ್ಟಿ ನಗರದಲ್ಲಿ ಸೇರಿ ಸೈಟ್ನೊಳಗಡೆ ದೇವಸ್ಥಾನ ಇತ್ತು, ಇದು ಮಠಸ್ವಾಮಿ ದೇವಸ್ಥಾನ. ಅಲ್ಲಿ 10 ವರ್ಷ ಆಗಿತ್ತು ನಮ್ಮ ಆರ್ಟಿ ನಗರದಲ್ಲಿ. ಅಲ್ಲಿ ಉತ್ಸವ ಪ್ರತಿಯೊಂದು ವರ್ಷ ಕಾರ್ತಿಕ ಜಾತ್ರೆ ಎಲ್ಲನೂ ಅಕ್ಕಪಕ್ಕದ ಗ್ರಾಮದವರು ಒಂದು ಅನುಕೂಲ ಮಾಡಿ ನಮಗೆ ಎಲ್ಲರೂ ಮಾಡ್ತಿದ್ರು, ಅನುವಾದ ಮಾಡ್ತಿದ್ರು. ಅವ್ರು ಸೇರಿ ಸೈಟ್ನೊಳಗಡೆ ಒತ್ತಡ ತಂದುಬಿಟ್ರು, ತೊಂದರೆ ಸಿಯಾಕ ಅಂತಾಗಿತ್ತು. ಅವರು ಸೇರು ತೆಗಿಬೇಕು ದೌರ್ನ ಅಂತಾನೆ ಕೆರಿಕಂದ್ರು. ಅದು ಮತ್ತೆ ಎಲ್ಲಕ್ಕಿಂತ ಫಸ್ಟೇ 3 ವರ್ಷದಲ್ಲಿ ಈ ಜಾಗನ ಸ್ವಾಮಿಗೆ ಬೇಡ್ಕ ಒಪ್ಕೊಂಡಿರಂತ ಅರ್ಕನ ಭೂಮಿ ಮಾಲೀಕರು ಅರ್ಕ ಒಪ್ಕೊಬಿಟ್ಟಿದ್ರು.
ಭೂಮಿ ಮಾಲೀಕರ.
ನಾವು ಅಷ್ಟೊತ್ತಿಗೆ ನಮಗೆ ಗೊತ್ತಿರಲಿಲ್ಲ. ನಾವು ಅಷ್ಟು ಮುಂದೆಗೆ ಸ್ವಾಮಿ ಜಾಗ ರೆಡಿ ಮಾಡ್ಕೊಂಡಾನೆ ಅಂತ ನಮಗೆ ಗೊತ್ತಾಗಿತ್ತು. ಆಮೇಲೆ ಆಗ ಅವರು ಭೂಮಿಯವ್ರು ಬಿಟ್ಕೊಡ್ತೀವಿ ಬಿಟ್ಕೊಡ್ತೀವಿ ಅಂತ 2 ವರ್ಷದಿಂದ ಬರ್ತಾಯಿದ್ರು, 3 ವರ್ಷ ಈ ಥರ ಥರ ಬರ್ತಾಯಿದ್ರು. ನಾವು ಈ ಒಂದು ಬೇಡ ಕಣಪ್ಪ, ಅಷ್ಟು ದೂರ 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 ಅಂತ ಇದ್ವು. ಭಗವಂತ ನಾವು ಇಲ್ಲಿಗೆ ಬಂದು ಕೂತ್ಕೋಬೇಕು ಅಂತ ಮಾಹಿತಿ ಆಯಿತು. ಅಕ್ಕಪಕ್ಕದಲ್ಲಿ ಗ್ರಾಮದಲ್ಲಿತ್ತು, ಅಲ್ಲೆಲ್ಲ ನೆಲಗೊಡಿಸ್ಬೋದಾಯ್ತು, ಅಲ್ಲೂ ಆಗಲಿಲ್ಲ. ನಮ್ಮ ಜಮೀನಲ್ಲಿ ತಗೋ ಮಾಡವ ಅಂತಿದ್ವು, ಅಲ್ಲೂ ಆಗಲಿಲ್ಲ. ಇಲ್ಲಿಗೆ ಬಂದು ಆವಾಗ ಇಲ್ಲಿ ಯಾವುದೇ ಬರಲಿ, ಗಾಳಿ ಬರಲಿ, ಪೀಡ ಬರಲಿ, ಪಿಚಾತಿ ಬರಲಿ, ಏನೇ ಬರಲಿ, ಸ್ವಾಮಿ ತಪ್ಪ ಏನು ಇಲ್ಲದ ರೀತಿ ಸಿಂಪಲಾಗಿ ಆಗಲಿ, ಇವತ್ತು ಬಂದ ಗಾಳಿ ನಾಳೆಗಿರಲ್ಲ, ಆ ರೀತಿ ಮೈಲಿ ಬಿಡಿಸಿ ಬಿಡುಗಡೆ ಮಾಡ್ತೀವಿ. ಒಂದು ಕುಡ್ತನಲ್ಲಿ ಕುಡಿಯೋದಾಗಲಿ, ಒಂದು ಮುಡಿ ಬಲ ಧರಿಸಿ ಎಣ್ಣೆ ಹಾಕಿದ್ದು ಡ್ರಿಂಕ್ಸ್ ಮಾಡೋರು, ಕುಡ್ತಾ ಇರೋರಿಗೆ, ಏನೇ ಮಾಡ್ಕೊಬರೋರ್ಗೆ ಅವ್ರನ್ನ 21 49 ದಿವಸ ಮುಡಿ ಬಲ ಹಾಕ್ಬಿಟ್ಟು ಕೊಟ್ಬಿಟ್ರೆ ಅವರು ಎಲ್ಲನೂ ಎಣ್ಣೆ ಕುಡಿಯೋದನ್ನ ಬಿಟ್ಬಿಡ್ತಾರೆ. ಇಲ್ಲಿ ಯಾವ ಥರ ಪವರ್ ಇದೆ, ಮಕ್ಕಳು ಬೇಡ್ಕೊಬರೋರ್ಗೆ, ಸಂತಾನ ಬೇಡೋರ್ಗೆ, ಇಲ್ಲಿ ಯಾವುದೇ ಬಂದವ್ರಿಗೆ, ಜಮೀನವರ, ಕೋರ್ಟು ಕಚೇರಿ ಏನೇ ಎತ್ತದಾಗಲಿ, ಪ್ರತಿಯೊಂದು ಹಣಕಾಸಕ್ಕಾಗವರ ವ್ಯಾಪಾರಗಳು ಯಾವಾಗ ಎಲ್ಲರಿಗೂ ಇಲ್ಲಿ ಬೇಡೋದಾಗಲಿ ಬಂದು ಬಂದು ಹೋದಲ್ಲಿ ಅವ್ರು ಬಂದು ಹೋಗಿ ಒಂದು ದಿವಸ 2 ವಾರ 3 ವಾರ ಆದಮೇಲೆ ನೋಡಲಿ, ಅವ್ರಿಗೆ ಅನುಕೂಲ ಆಯ್ತಾ ಆ ಭಗವಂತನ ಬಂದು ಬೇಡ್ಕೊ ಹೋಗ್ಲಿ. ಅಷ್ಟು ಇದು ಬಂದು ಬಂದಲ್ಲೇ ಅವ್ರು ಕೆಲಸ ಪಾಸ್ ಮಾಡ್ಕೊಡ್ತಾರೆ. ಆ ಎಲ್ಲಮ್ಮ ತಾಯಿ ಸ್ಥಳ ಇಲ್ಲಿ ಎರಡನ್ನೂ ಸ್ಥಾಪನೆ ಮಾಡಿದ್ದೀವಿ, ಇಲ್ಲಿ ನಡೆಸಿದ್ದೀವಿ ಭಗವಂತನ ಸ್ಥಳನ. ಇಲ್ಲಿ ಲಕ್ಷ್ಮೀಪುರ ಗ್ರಾಮದಲ್ಲಿ, ಇಲ್ಲಿ ಬೀರ್ನಳ್ಳಿ ಗ್ರಾಮದ ಭೂಮಿಯವ್ರ ಮಾಲೀಕರು ಭೂಮಿ ನಡೆಸಿದ್ದೇವೆ. ಇಲ್ಲಿಂದ ಬರ್ತದೆ ಅನ್ಗೂಡು, ಹುಣಸೂರು ತಾಲೂಕು ಅನ್ಗೂಡಿಂದ ಮುಂದೆ ಹೊಸಳ್ಳಿ ಅಂತಲೇ ಬರುತ್ತೆ. ಲಕ್ಷ್ಮೀಪುರದಿಂದ ಇಲ್ಲಿ ದೇವಸ್ಥಾನ ಸ್ಥಾಪನೆ ಮಾಡಿದ್ದೀವಿ. ಇಲ್ಲಿ ಎಲ್ಲ ನೆಲೆಗೊಳಿಸಿದ್ದೀವಿ. ಇಲ್ಲಿ ಎಲ್ಲಾನು ಉದ್ಭವ ಆಗಿದ್ದಾನೆ. ಮೊದಲೇ ಬರಾಕಂತ ಮೊದಲೇ ಉದ್ಭವ ಆಗೋಗಿದ್ದ, ನಾವು ಗದ್ಗೆ ಕಟ್ಕೊಂಡು ಮೇಲೆ ಇದು ಮಾಡಿದ್ವಿ. ಇಲ್ಲಿ ಸ್ಥಾಪನೆ ಗದ್ಗೆ ಉದ್ಭವ ಆಗಿದ್ದಾನೆ ಸ್ವಾಮಿ. ಎಡಗಡೆ ಅಂತಂದ್ರೆ ಅದು ಎಲ್ಲಮ್ಮ ತಾಯಿ ಅದು ಸ್ಥಾಪನೆ, ಅದು ಅವಳು ಬಳಗಡಕ್ಕೆ ಹೋಗಿ ಒಂದು ಕೂತ್ಕೊಂಡು ತಾಯಿನೇ ಸ್ವಾಮಿನೇ ತಾಯಿನ ಅಲ್ಲಿ ಕೂತ್ಕೊಳ್ಳಿ ಅಂತ ಅವ್ರು ಸ್ಥಾಪನೆ ಮಾಡಿರ್ಬೋದು, ನಮಗೆ ಗೊತ್ತಿಲ್ಲ. ಅವ್ರೇನೋ ಅಗ್ನಿ ಪ್ರಕಾರ ತಾಯಿಯಲ್ಲಿ ಕೂತ್ಕೋಬೇಕು ಅಂತ ಅವ್ರ ಪ್ರಕಾರ ಅಲ್ಲಿ ಕೂತಿದೆ. ಭಗವಂತನ ಪ್ರಕಾರ ಜಾಗದಲ್ಲಿ ಭಗವಂತ ಬಂದು ಕೂತಿದ್ದಾನೆ. ಎಲ್ಲ ಅನುಕೂಲ ಆಗಿ ಮಧ್ಯವರ್ತಿ ಸ್ವಾಮಿ ಎಲ್ಲಾರ್ಗು ಎರಡು ಕಡೆನೂ ಒಬ್ಬರು ಬಂದು ಸೇರಿ ಎಲ್ಲಾನು ನಡೆಸ್ಕೊಯ್ತಾವ್ರೆ. ಎಲ್ಲಾರ್ಗು ಭಕ್ತರ ಕಷ್ಟ ತೆಗಿಲಿ ಅನ್ನೋಕ್ಕೆ ಬಂದು ಬೇಡ್ಕೊಂಬಂದು ತೆಗಿಲಿ ಅಂತ ನಾವು ಒಳ್ಳೇದಾಗ್ಲಿ ಜನಕ್ಕೆ, ಸರ್ವ ಜನಕ್ಕೆಲ್ಲ ಒಳ್ಳೇದಾಗ್ಲಿ, ಎಲ್ಲಾರು ಒಂದು ಜನಕ್ಕಾಗಲಿ, ಮಳೆ ಆಗಲಿ, ಫಸಲಾಗಲಿ, ಭೂಮಿ ಆಗಲಿ, ಯಾವಾಗಲಿ ಎಲ್ಲಾರ್ಗು ಒಂದು ಅನುಕೂಲ ಆಗಿ ಬೆಳೆಯಲಿ ಅಂತ ನಾವು ಇದೆಲ್ಲ ವಿಶೇಷ ಪೂಜೆಗಳು ಇಟ್ಕೊಂಡು ನಡೆಸ್ತಾ ಇದ್ದೀವಿ. ನಿನ್ನೆಯಿಂದ ಎಲ್ಲ ಥರಕ್ಕೂ ತುಂಬ ಜನಕ್ಕೆ ಅನ್ನದಾನ ನಡೀತದ, ತುಂಬ ಜನ ಭಕ್ತರು ಬರ್ತಾವ್ರೆ. ನಾವು ಒಬ್ಬರು ನಾವು ಭಕ್ತರು ನಾವು ಯಾರನ್ನು ಗ್ರಾಮದಲ್ಲಿ ಎಲ್ಲಾರು ನಾವು ಕೂಗಿಲ್ಲ, ಅವ್ರವರೇ ಬಂದು ಪಾಪ ಎಲ್ಲ ನಿಂತ್ಕೊಂಡು ದೇವಸ್ಥಾನ ಯಾವಾಗಲೆಲ್ಲ ಮಾಡ್ತಾವ್ರೆ. ಭೂಮಿಯವರು ಎಲ್ಲ ನಿಂತ್ಕೊಂಡು ಮಾಡ್ತಾರೆ, ಅಕ್ಕಪಕ್ಕದ ಗ್ರಾಮದವ್ರು ಎಲ್ಲ ನಿಂತ್ಕೊಂಡು ಮಾಡ್ತಾವ್ರೆ. ಇಲ್ಲಿ ಆಗಲೇ ನಿನ್ನಿಂದನೂ ಸುಮಾರು ಜನಕ್ಕೆ ಪವಾಡಗಳು ನಡೆದವೆ. ನಿನ್ನಿಂದ 2-3 ಜನಕ್ಕೆ ಪವಾಡಗಳು ನಡೆದವೆ. ಅವ್ರು ತಪ್ಪು ಮಾಡೋರ್ಗು ನಡೆದೆ, ಒಳ್ಳೆತನ ನಡೆದು ಕಳಿಸಿದ್ದೀವಿ. ಈಗ ಅವ್ರವ್ರು ಬಿಡುಗಡೆ ಮಾಡ್ಕೊಂಡು ಒಳ್ಳೆತನ ಮಾಡ್ಕೊಂಡು ಮನ್ಮನ್ಗೋಗಿ ಸೇರ್ಕೊಂಡಾರೆ. 5 ವಾರಲ್ಲಿ ಯಾರು ಬಂದು ಬೇಡ್ಕೊಂಡು ಬೇಡ್ಕೊಂಡು ಹೋಯ್ತಾರೆ ಅವ್ರಿಗೆಲ್ಲರಿಗೂ ನಂಬಿಕೆ ಇದೆ.
ಇದ್ದೀರಿ.
ಯಾರಿಗೆ ಬರ್ತಾರೆ 5 ವಾರದಲ್ಲಿ ಬೇಡ್ಕೊಂಡು ಬೇಡ್ಕೊಂಡು ಹೋಯ್ತಾರೆ ಅವ್ರಿಗೆ ಖಂಡಿತ 2 ತಿಂಗಳು ತಪ್ಪರೆ 3 ತಿಂಗಳು ಲಗ್ನ ಆಗೋಗುತ್ತೆ. ಇಲ್ಲಿ ಬೇವಿನ ಸೊಪ್ಪು ಮಂತ್ರ ತಡ ಹೊಡೆದು ಇಷ್ಟೇ ಮುಕ್ತಿದ್ದಲ್ಲಿ ಪವಾಡದು. ಭಗವಂತ ಅವ್ರು ಏನು ಬೇಡ್ತೀವಿ ಅದನ್ನೇ ನಡೆಸ್ತಾನೆ, ಅವ್ರು ಏನು ಕೇಳ್ತಾರೆ ಅದೇ ಥರ ನಡೀತೆ. ಅವರು ಕೂಡ ಚೆನ್ನಾಗಿದೆ, ಖುಷಿ ಸಂತೋಷ ಹೋಯ್ತಾವ್ರೆ.
ಯಾರು ನಮಗೆ ಈಗ ಆಗಿಲ್ಲ ಅನ್ನಲ್ಲ, ಯಾರೋ 100 ಜನದಲ್ಲಿ 10 ಜನಕ್ಕೆ ಆಗಿರಲ್ಲ, ಅವ್ರ ಟೈಮು ಇಲ್ಲ ಭಗವಂತ ಕಾಯಿಸ್ತದ ನನಗೆ ಗೊತ್ತಿಲ್ಲ. ಅವ್ರು ಎಲ್ಲರಿಗೂ ನಡೆಸ್ತವ್ರೆ. ಎಲ್ಲಮ್ಮ ತಾಯಿ ತಪ್ಪು ಬೇಡ್ಕೊಂಡ್ರು ಹಂಗೆ ನಡೀತದೆ, ಈ ಸ್ವಾಮಿನೂ ನಡೆಸ್ತವ್ರೆ, ಇಬ್ಬರೂ ಹಂಗೆ ನಡೆಸ್ಕೊಳ್ತಾರೆ.
ಅಂದ್ರೆ ಇಲ್ಲಿ
ವಿಶೇಷ ಪೂಜೆ ಗಂಟೆ 49 ಗಂಟೆ ವಿಶೇಷ ಪೂಜೆ ನಡೀತಾನೆ ಇರ್ತದೆ.
ಆಗ್ಬಿಡುತ್ತೆ.
ವಿಶೇಷ ಪೂಜೆ ನಡೀತಾನೆ ಇರ್ತದೆ. ಪ್ರತಿಯೊಂದು ವಾರ ವಿಶೇಷ ಪೂಜೆಗಳು ಪ್ರತಿಯೊಂದು ವಾರ ನಡೀತಾ ಇರುತ್ತೆ, ಯಾವಾಗಲೂ ನಡೀತಿರುತ್ತೆ. ವಿಶೇಷ ಪೂಜೆ ನಡೀತಾ ಮುಂದೆ ಇಲ್ಲಿ ಅನ್ನದಾನ ಮಾಡ್ಕೊಂಡು ನಾವು ಬಂದ ಪರಿಸ್ಥಿತಿ ಅನ್ನದಾನ ಮಾಡೋವಂತ ಮಾಡಿದ್ವಿ. ಇಲ್ಲಿ ಬರೋಂಥ ಜನಕ್ಕೆ ಅನ್ನದಾನನೂ ಮಾಡಿಸ್ತೀವಿ. ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 6 ಗಂಟೆ ಈಗ ಪೀಡಾ ಪಿಚ್ಚತಿ ಆಗಲಿ ಇನ್ನೊಂದು ಹುಷಾರಲ್ಲಿ ತುಂಬ ಆದವ್ರನ್ನ ಆಲ್ಟ್ಗೂ ಹಾಕತ್ತೀವಿ, ಉಳಿಸ್ಕೊತೀವಿ.
ದೇವಸ್ಥಾನ.
ಅವ್ರ ಗುಣ ಮುಖಾಂತರ ಅದನ್ನ ಕೈಸ್ಕೊಡ್ತೀವಿ. ಭಗವಂತ ನಿಮ್ಗೆ ಕೊಟ್ಟೆ ಕೊಡ್ತಾನೆ ಅಂದ್ಬಿಟ್ಟು ನಾವು ಗಣಗಲುವ ಮಂತ್ರಿಸಿ ಆ ಗಣಗಲುವ ಪ್ರಸಾದನ ನೀವು ಅವ್ರ ಕೈ ಕೊಟ್ಟು ಅದೇ ನೀರು ನಿಂತ್ಕತ್ತು ಕೊಟ್ಟ ಮಗನ ವಾಪಸ್ ಕೊಡ್ತೀವಿ ಅಂತ ಒಪ್ಕೊಂಡ್ರು. ವರ್ಷದಲ್ಲೇ 3 ತಿಂಗಳಿಗೆ ಕರೆಕ್ಟಾಗಿ ಗುಡ್ಡು ಬಿಡಿಸಿ ಜೋಳಕ್ಕೆ ಒಪ್ಪಿಸಿ ಆ ಮಗನ್ನೇ ಇಲ್ಲಿ ಗುಡ್ಡು ತನ ಮುಂದೆ ವಾರಿಸ್ತಾರಾಗಿ ಸ್ವಾಮಿಗೆ ಕೊಟ್ಟಿದ್ದೀವಿ. ಇಡೀ ಗ್ರಾಮದವರು, ಎಂಬರ್ಗದ ಗ್ರಾಮದವರು ತುಂಬ ನಮ್ಮ ಸ್ವಾಮಿ ಮೇಲೆ ವಾಪಸ್ ಮಗನ ವಾಪಸ್ ಒಂದು ಕುಟುಂಬ ಉಳಿಸ್ತಾರಲ್ಲ ಅನ್ನೋದು ಅವ್ರಿಗೆ ಇಡೀ ಗ್ರಾಮದಲ್ಲೆಲ್ಲ ಹೋಗ್ತಾವೆ.
ಅಲ್ಲೇ ಅಷ್ಟ ಅಷ್ಟೇ ಮಾಡೋಣ ಬೆಳಗ್ಗೆಗೆ ಚಪ್ರ ಅಲ್ಲಿಗೆ ಬೆಳಗ್ಗೆ.
ವಾ ಸರ್ವಾವಸ್ಥಾಂಗತೋಪಿ ಯಸ್ಮರೇತ್ ಪುಂಡರೀಕಾಕ್ಷಂ ಸ್ವಾಭ್ಯಾಭ್ಯಂತರಶುಚಿಃ ಶಾಂತಿ
ವಿದ್ಯಾಬಲಂ ದೈವಬಲಂ ಭೂಜಲಕ್ಷ್ಮೀಪತಿ ಶ್ರೀ ಗುರುವೇ ಸರ್ವಲೋಕಾನಾಂ ಜಯ ರೋಗಿಣ.
ಶ್ರೀರ್ವರ್ಚಸ್ವಮಾಯುಷ್ಯಮಾರೋಗ್ಯಮಾವಿದಾಚೋಪಮಾನಂ ಮಹೀಯತೆ ಧನಂ ಧಾನ್ಯಂ ಪಶುಂ ಸಾನ್ನಿಧ್ಯ ಸಿದ್ಧಿರಸ್ತು ಉತ್ತರೋತ್ತರಾಭಿವೃದ್ಧಿರಸ್ತು.
ಭಗವಂತನ ಪೂರ್ಣ ಅನುಗ್ರಹ ಆಗಲಿ. ಇಷ್ಟ ದೇವತೆಗಳು, ಈ ಸ್ಥಳ ದೇವತೆಗಳೆಲ್ಲ ನೆಲೆಸಿ ಸಾರ್ವಜನಿಕರಿಗೆ ಎಲ್ಲರಿಗೂ ಒಂದು ಮಹಾ ಒಂದು ಪ್ರಸಾದ ಆಗಿ ಅನುಗ್ರಹ ಮಾಡಲಿ ಅಂತ ಕೋರ್ತಾರೆ.
ಚಿಕ್ಕ ಹುಡುಗರು ನಮ್ಮ ಮುದ್ದೆಯವರ ಕಣಪ್ಪ, ಅವನೇ ಈಗ ನಮ್ಗೆ ಅಪ್ಪ. ನಾನು.